ಮಳೆ ಚೆನ್ನಾಗಾಗಿದೆ, ಆದರೆ ಅತಿವೃಷ್ಟಿಯಿಂದ ಅಕ್ಟೋಬರ್ ತಿಂಗಳಲ್ಲಿ ಅತಿವೃಷ್ಟಿಯಿಂದ 11-12 ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ, 11ರಿಂದ 12 ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆ ಹಾನಿಯಾಗಿದೆ. ರೆವಿನ್ಯೂ ಡಿಪಾರ್ಟ್ಮೆಂಟು ಮತ್ತು ನಾವು ಡಿಸಾಸ್ಟರ್ ಮ್ಯಾನೇಜ್ಮೆಂಟು ಇಲಾಖೆ ಇದೆಯಲ್ಲ, ಕೋಟಿ ಅಲ್ಲ, 17,500 ರೂಪಾಯಿ. ನೀರಾವರಿ ಜಮೀನು ರೂಪಾಯಿ ಕೊಡ್ತಾ ಇದ್ದೀವಿ, 25,500 ರೂಪಾಯಿ. ಪೆರೇನಿಯಲ್ ಕ್ರಾಪ್ಸ್ ಬೆಳೆ ಆಗಿದ್ರೆ 31,000 ರೂಪಾಯಿ ಕೊಡ್ತಾ ಇದ್ದೀವಿ ಪರಿಹಾರ. ಇಲ್ಲಿ ಮೈಸೂರು ಜಿಲ್ಲೆಯಲ್ಲಿ ಬಹಳ ಕಡಿಮೆ ಆಗಿರೋದು. ಎಷ್ಟು? 74 ಅಲ್ಲ, 74 ಹೆಕ್ಟೇರ್ ಮಾತ್ರ ಆಗಿರೋದು ಇಲ್ಲಿ. ಬೀದರ್, ಕಲಬುರಗಿ, ಬೆಳಗಾವಿ, ಗದಗ್, ಧಾರವಾಡ, ಹಾವೇರಿ ಆ ಭಾಗದಲ್ಲಿ, ಉತ್ತರ ಕರ್ನಾಟಕ ಭಾಗದಲ್ಲೇ 90% ಜಾಸ್ತಿ ಆಗಿರೋದು ಬೆಳೆ ಹಾನಿ. ನಾನು ಹೋಗಿದ್ದೆ ಬೀದರ್ಗೆ, ಕಲಬುರಗಿಗೆ ಎಲ್ಲ ಹೋಗಿದ್ದೆ. ಏರಿಯಲ್ ಸರ್ವೆ ಮಾಡಿದೆ, ಎಲ್ಲೆಲ್ಲಿ ಬೆಳೆ ಹಾನಿಯಿಂದ ನಷ್ಟ ಆಗಿದೆ ಅಂತೇಳಿ. ತೊಗರಿ, ಹತ್ತಿ, ಹೆಸರುಕಾಳು, ಈರುಳ್ಳಿ, ಭತ್ತ ಇವೆಲ್ಲ ನಷ್ಟ ಆಗಿದ್ದಾವೆ. ಅದಕ್ಕೆ ಪರಿಹಾರ ಕೊಡ್ತಾ ಇದ್ದೀವಿ.
ನೀವು 12 ಲಕ್ಷ ಹೆಕ್ಟೇರ್ ಹೇಳಿದ್ ಓವರ್ ಸ್ಟೇಟ್. ನೀವು 12 ಲಕ್ಷ ಹೆಕ್ಟೇರ್ ಹೇಳಿದ್ರಲ್ಲ, ಅದು ಓವರ್ ಸ್ಟೇಟ್.
ಓವರ್ the ಅದರಲ್ಲಿ 90% ಉತ್ತರ ಕರ್ನಾಟಕದ್ದೇ. ಈಗ ಮೈಸೂರು ಜಿಲ್ಲೆಯಲ್ಲಿ ಬರೀ 74 ಹೆಕ್ಟೇರ್ ಅಷ್ಟೇ ಆಗಿರೋದು.
ಹುಣಸೂರು ಪಿರಿಯಾಪಟ್ಟಣ ಭಾಗದಲ್ಲಿ, ಹುಣಸೂರು ಪಿರಿಯಾಪಟ್ಟಣ.
ಹುಣಸೂರು, ಪಿರಿಯಾಪಟ್ಟಣ, KR ನಗರ. ಸೊ ಈಗಾಗಲೇ ಜಂಟಿ ಸರ್ವೆ ಮಾಡಿಸಿದ್ದೀವಿ, ವರದಿ ಬಂದಿದೆ. ಅವರ ಅಕೌಂಟ್ಗಳಿಗೆ ದುಡ್ಡನ್ನು ಜಮಾ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ.
ಬಹುಶಃ ಇನ್ನೊಂದು ವಾರ 15 ದಿನದಲ್ಲಿ ಈ ಯಾರು ಬೆಳೆ ಹಾನಿಯಾಗಿದೆ ಅವರ ಅಕೌಂಟ್ಗಳಿಗೆ ದುಡ್ಡು ಜಮಾ ಮಾಡ್ತಕ್ಕಂಥ ಕೆಲಸ ಮಾಡ್ತೇವೆ. ಆಮೇಲೆ ಮೈಸೂರು ನಗರದಲ್ಲಿ ನಾನು ಈ ವರ್ಷ ಅನೌನ್ಸ್ ಮಾಡಿದ್ದೆ, ಲ್ಯಾನ್ಸ್ಡೌನ್ ಬಿಲ್ಡಿಂಗು, ದೇವರಾಜ ಮಾರ್ಕೆಟು, ಅದನ್ನು ನೆಲಸಮ ಮಾಡಿ ಹೆರಿಟೇಜ್ ಬಿಲ್ಡಿಂಗ್ ಆಗಿರೋದ್ರಿಂದ
ಸ್ಟ್ರಕ್ಚರನ್ನೇ ಇಟ್ಕೊಂಡು, ಅಷ್ಟಾಗಿ ಆರ್ಕಿಟೆಕ್ಚರ್ ಇದನ್ನೇ ಇಟ್ಕೊಂಡು
ಆರ್ಕಿಟೆಕ್ಚರ್ ಇಟ್ಕೊಂಡು ಮಾಡಬೇಕು ಅಂತ ಮಾಡಿದ್ದೆ. ಬಟ್ ಕೋರ್ಟ್ಗೆ ಹೋಗಿತ್ತು, ಕೋರ್ಟ್ನಲ್ಲಿ ಹೈಕೋರ್ಟ್ನಲ್ಲಿ ನಮ್ಮ ಪರವಾಗಿ ಆಗಿತ್ತು. ಅದ್ರ ಮೇಲೆ ಸುಪ್ರೀಂ ಕೋರ್ಟ್ಗೆ ಹೋಗಿದ್ರು. ಸುಪ್ರೀಂ ಕೋರ್ಟ್ನಲ್ಲಿ ಇನ್ನೂ ಪೆಂಡಿಂಗ್ ಇದೆ
ಟೆಕ್ನಿಕಲ್ ಕಮಿಟಿ ಕಳಿಸಿದ್ರು.
ಟೆಕ್ನಿಕಲ್ ಕಮಿಟಿಗೆ. ಅದಕ್ಕೆ ಅಡ್ವೊಕೇಟ್ ಜನರಲ್ ಜೊತೆ ಮಾತಾಡಿ ಮುಂದಿನ ಕ್ರಮ ಏನು ತಗೋಬೇಕು ಅಂತಕ್ಕಂಥದ್ದು ಮಾಡ್ತೀನಿ. ಹಾಗೆ ವೈಟ್ ಟಾಪಿಂಗ್ 400 ಕೋಟಿ ರೂಪಾಯಿ ಕೊಟ್ಟಿದ್ದೆ ಈ ವರ್ಷ ಮೈಸೂರು ನಗರದಲ್ಲಿ ಗಳಿಗೆ. ಮೇಜರ್ ರೋಡ್ಸ್ಗೆ 400 ಕೋಟಿ ಕೊಟ್ಟಿದ್ದೆ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.